ವೀಕ್ಷಕರೇ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾವಿವಾಗ ಇರುವಂತಹದ್ದು ಜಾತ್ರೆಯಲ್ಲಿ ಸಂಪೂರ್ಣ ಜನಸಂಖ್ಯೆ ಹೆಚ್ಚಳವಾಗಿ ಕಾಣಿಸ್ತಾ ಇದೆ. ಹಾಗಾಗಿ ನಾವು ಜಾತ್ರೆಗೊಂದು ರೌಂಡ್ ಹೋಗ್ತೀವಿ. ಹೋಗಿ ಏನೆಲ್ಲ ಸ್ಪೆಷಲ್ ಆಟಿಕೆಗಳಿವೆ, ಜೊತೆಗೆ ಮಹಿಳೆಯರಿಗೆ ಬೇಕಾಗಿರುವಂತಹ ಆಟಿಕೆಗಳು ಏನಿವೆ, ಜೊತೆಗೆ ಮಕ್ಕಳಿಗೆ ಬೇಕಾಗಿರುವಂತಹ ಆಟಿಕೆಗಳು ಏನೆಲ್ಲಿವೆ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ. ನಮಸ್ತೆ ಮೇಡಮ್, ಹೆಸರು?
ನಮಸ್ತೆ, ಪ್ರೇಮ.
ಓಕೆ, ಇಲ್ಲಿ ಯಾವ ಊರಿನವರು?
ಇಲ್ಲಿ ಊರು ಪರ್ವತಮುಖಿ.
ಓಕೆ, ಎಲ್ಲಿರುವಂಥದ್ದು ನೀವು? ಎಲ್ಲಿರುವಂಥದ್ದು ನೀವು?
ನಾವು ಬಾಂಬೆಯಿಂದ ಬಂದದ್ದು.
ಬಾಂಬೆಯಿಂದ ಬಂದ ಫ್ಯಾಮಿಲಿ ಬಂದಿದ್ದೀರಾ?
ಫ್ಯಾಮಿಲಿ ನನ್ನ ಫ್ರೆಂಡಿನೊಟ್ಟಿಗೆ ಬಂದದ್ದು.
ಓಕೆ, ಪ್ರತಿ ವರ್ಷ ಬರ್ತೀರಾ?
ಇಲ್ಲ, ಬಾಂಬೆಗೆ ಹೋಗಿ 22 ವರ್ಷದ ನಂತರ ಬಂದದೀಗ.
ಓಕೆ, ಏನು ಅನಿಸ್ತಾ ಇದೆ ಷಷ್ಠಿ ನೋಡಿ?
ಈಗ ತುಂಬ ಖುಷಿ ಅನ್ನಿಸ್ತಾ ಇದೆ.
ಓಕೆ ಓಕೆ, ಅಂದರೆ ಡೈಲಿ ಅಂದ್ರೆ ನೀವು ಬೇಡ್ಕೊಳ್ತೀರಾ, ಏನಾದರೂ ಇಷ್ಟಾರ್ಥ ಸಿದ್ಧಿ ಆಗಬೇಕು ಅಂತ ಬೇಡ್ಕೊಳ್ತೀರಾ?
ಹೌದು, ಹಾಗಾಗಿ ಬಂದದ್ದು.
ಹಾಗಾಗಿ ಬಂದಿರುವಂತಹದ್ದು. ಪರಿಚಯ ಮಾಡ್ಕೊಳ್ಳಿ, ಯಾರೆಲ್ಲ ಬಂದಿದ್ದೀರಾ ಅಂತ.
ಅದೇ ಇದು ನಂದು ತಂಗಿ.
ಓಕೆ, ನೀವು ಸಹ ಬಾಂಬೆಯ ಮೇಡಮ್?
ಇಲ್ಲ ಇಲ್ಲ ಇಲ್ಲ, ಇವರ ಮನೆಗೆ ಬಂದದ್ದು.
ಇಲ್ಲ ಇಲ್ಲ. ಓಕೆ, ನಿಮ್ಮ ಮನೆಗೆ ಬಂದಿರುವಂತ. ನೀವು ಇಲ್ಲಿ ಪರ್ವತಮುಖಿ ಅವರು.
ನಾವು ಪರ್ವತಮುಖಿ.
ನೀವೆಲ್ಲ ಒಂದೇ ಫ್ಯಾಮಿಲಿ ಅವರು?
ನನ್ನ ಫ್ರೆಂಡ್, ನಾವು ಒಟ್ಟಿಗೆ ಬಂದದ್ದು.
ಇವರ ಫ್ರೆಂಡ್. ನಾವು ಒಟ್ಟಿಗೆ ಬಂದದ್ದು. ಹೌದು, thank you.
Thank you.
ಎಷ್ಟು ಚಾರ್ಜ್ ಮಾಡ್ತೀರಾ ಇದಕ್ಕೆ?
ಏನು ಹೇಳ್ಬೇಕು? 50.
50 ರೂಪಾಯಿ ಮಾಡ್ತೀರಾ. ಓಕೆ, ಯಾವ ಊರು?
Rajasthan.
Thank you. S, ಇಲ್ಲಿ ನೀವು ನೋಡ್ತಾ ಇರ್ಬೋದು ಪುಟಾಣಿಯಾಗಿರುವಂತಹ ನಾಯಿಗಳು ಕೂಡ ಶೋಕೇಸ್ನಲ್ಲಿ ಇಡುವಂತಹ ನಾಯಿಗಳನ್ನು ಇಲ್ಲಿ ಡಿಸ್ಪ್ಲೇ ಮಾಡಿರುವಂತಹದ್ದು. ಜೊತೆಗೆ ಮಕ್ಕಳಿಗೆ ಬೇಕಾಗಿರುವಂತಹ ಆಟಿಕೆಗಳು ಅಷ್ಟೇ, ಇದನ್ನು ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿರುವಂತಹದ್ದು ನೀವು ನೋಡ್ತಾ ಇರ್ಬೋದು. ಜೊತೆಗೆ ಇಲ್ಲಿ ಕೂಡ ಅಷ್ಟೇ ಮಕ್ಕಳಿಗೆ ಬೇಕಾಗಿರುವಂತಹ ಆಟ ಸಾಮಾನುಗಳು, ಹೆಚ್ಚಾಗಿ ಈ ಒಂದು ನಾಯಿ ಮರಿಗಳು ಹೆಚ್ಚಾಗಿ ಡಿಮಾಂಡ್ ಇರುವಂತಹದ್ದು. ಎಷ್ಟು ಚಾರ್ಜ್ ಮಾಡ್ತೀರಾ?
50.
ಕಿತ್ತಾ ರುಪೀಸ್?
50.
50 rupees.
हाँ, एक एक पीस में 50।
ಏಕ್ ಪೀಸ್ ಮೇ 50 rupees, ದೋ ಪೀಸ್ ಮೇ 100 rupees.
100।
Thank you. ಸಂಪೂರ್ಣ ಜಾತ್ರೆಯಲ್ಲಿ ಸಂತೆಗಳು ಬಂದಿರುವಂತಹದ್ದು. ಇದೀಗ ನಾವು ಅಲ್ಲಿ ನಾಯಿಗಳನ್ನು ನೋಡಿದ್ವಿ. ಇದೀಗ ಇಲ್ಲಿ ನಮ್ಮ ಶೋಕೇಸ್ಗಳಿಗೆ ಬೇಕಾಗಿರುವಂತಹ ಹೂಗಳ ಡಿಸೈನ್ಗಳನ್ನ ಇಟ್ಟಿರುವಂತಹದ್ದು. ಎಷ್ಟು ಚಾರ್ಜ್ ಮಾಡ್ತೀರಾ ಸರ್ ಇದಕ್ಕೆ?
100 ರೂಪಾಯಿ ನಾಲ್ಕು.
100 ರೂಪಾಯಿಗೆ 4 ಕೊಡ್ತಿದ್ದೀರಾ?
ನಾಲ್ಕು.
ಓಕೆ, ಎಲ್ಲವೂ ಸೇಮ್ ರೀತಿ ಇದೆ. ಕೆಳಗಡೆ ಹ್ಯಾಂಗಿಂಗ್ ಪಾಟ್ಸ್ ಎಷ್ಟು ಹೇಳ್ತೀರಾ ಹ್ಯಾಂಗಿಂಗ್ ಪಾಟಿಗೆ?
100 ರೂಪಾಯಿ ನಾಲ್ಕು.
100 ರೂಪಾಯಿಗೆ ತೋರಿಸ್ತೀರಾ ಒಂದ್ಸಲ ಎರಡನ್ನ?
ಯಾವುದು?
ಎರಡು ತೋರಿಸ್ಬಿಡಿ ಡಿಸ್ಪ್ಲೇಗೆ, ಮೇಲೆ ತೋರಿಸಿ.
ಇದು 100 ರೂಪಾಯಿಗೆ ನಾಲ್ಕು. ಇದು 100 ರೂಪಾಯಿ ಎರಡು.
100 ರೂಪಾಯಿಗೆ ಎರಡ ಇದು?
ಹಾಂ
ಓಕೆ, ಸುದ್ದಿ ನೋಡಿ ಬಂದ್ರೆ, ನಮ್ಮ ಚಾನಲ್ ನೋಡಿ ಬಂದ್ರೆ ಡಿಸ್ಕೌಂಟ್ ಮಾಡ್ತೀರಾ?
ಹಾಂ.
ಮಾಡ್ತೀರಾ? ಎಸ್, ನನ್ನ ಕೈಯಲ್ಲಿ ನೀವು ನೋಡ್ತಾ ಇರ್ಬೋದು ಹ್ಯಾಂಗಿಂಗ್ ಪಾಟ್ಸ್ಗಳು ಕಾಣಿಸ್ತಾ ಇದೆ. ಎಷ್ಟು ರೂಪಾಯಿ ಚಾರ್ಜ್ ಮಾಡ್ತೀರಾ ಸರ್ ಇದಕ್ಕೆ? ಇದೆರಡು ಎಷ್ಟು ಚಾರ್ಜ್ ಮಾಡ್ತೀರಾ?
ಅದು 200 ರೂಪಾಯಿ ಹಾಕ್ತೀರಾ?
200 ರೂಪಾಯಿ ಒಂದಕ್ಕೆ 200?
ಹಾಂ, ಇಲ್ಲ, ಇದು ಎಲ್ಲಕ್ಕೆ.
ಸೆಟ್ಟಿಗೆ 200 ರೂಪಾಯಿ ಚಾರ್ಜ್ ಮಾಡ್ತೀರಾ?
ಹಾಂ.
ಓಕೆ.
ಎಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು ದೃಷ್ಟಿ ಕೈಗಳಿಗೆ ಕಾಲುಗಳಿಗೆ ಬೇಕಾಗಿರುವಂತಹ ಬ್ಯಾಂಗಲ್ಸ್ಗಳಿವೆ. ಮೇಡಮ್ ನಮಸ್ತೆ, ಎಲ್ಲಿ ಯಾವ ಊರಿಂದ ಬಂದಿದ್ದೀರಾ?
ಹುಬ್ಳಿ.
ಹುಬ್ಳಿಯಿಂದ. ಹೇಗಿದೆ ಬಿಸ್ನೆಸ್?
ಏನಿಲ್ಲ ವ್ಯಾಪಾರ ಈ ವರ್ಷ.
ಏನಿಲ್ವಾ?
ಅಂಗಡಿನೇ ಹಾಕಕ್ಕೆ ಬಿಡ್ತಾ ಇಲ್ಲ.
ಹೌದಾ? ಓಕೆ, ತೋರಿಸ್ತೀರಾ ಎಷ್ಟು ರೇಟ್ ಅಂತ? ಕಡ್ಗಕ್ಕೆಲ್ಲ ಏನ್ ರೇಟ್ ಹೇಳ್ತೀರಾ?
80 ರೂಪಾಯಿ, 60 ರೂಪಾಯಿ, 50 ರೂಪಾಯಿ.
60 ರೂಪಾಯಿ ಹೇಳ್ತೀರಾ? ಓಕೆ, ನಂಗೆ ಒಂದು ತೋರಿಸ್ತೀರಾ? ಹಾಕಿ ತೋರಿಸ್ತೀರಾ ನಂಗೊಂದು?
ನಿಮ್ಗೆ ಪಂಚಲೋದು.
ನಂಗೆ ಹಾಕಿ. ಓಕೆ, ತೋರಿಸಿ. ಎಷ್ಟು ಚಾರ್ಜ್ ಮಾಡ್ತೀರಾ?
ಇದು 50 ರೂಪಾಯಿ.
ಓಕೆ, ಇದು ಹಾಕೋದ್ರಿಂದ ಏನೋ ಲಾಭ ಇದೆಯಾ?
ದೃಷ್ಟಿ ಬಳೆ. ಒಳ್ಳೇದು ಹೀಟಿಗೆಲ್ಲ, ಹೀಟಿಗೆಲ್ಲ ಒಳ್ಳೇದು, ತುಂಬ ಒಳ್ಳೆ.
ಹೀಟಿಗೆಲ್ಲ ಒಳ್ಳೇದು. ಓಕೆ, ಸರಿ.
ದೃಷ್ಟಿ ಆಗಲ್ಲ, ಕಣ್ಣು ದೃಷ್ಟಿ ಆಗಲ್ಲ. ಇದು ಹಾಕಿದರೆ ಒಳ್ಳೇದು.
ತಗೊಳ್ತಾ ಇದ್ದಾರೆ ಜನರು, ತಗೊಳ್ತಾ ಇದ್ದಾರೆ, ತಗೊಳ್ತಾ ಇದ್ದಾರೆ.
ತಗೊಳ್ತಾರೆ ಈ ಕಡೆ ಜನ ಎಲ್ಲ ತಗೊಳ್ತಾರೆ.
ಓಕೆ, thank you.
ಏನಿಲ್ಲ ವ್ಯಾಪಾರ ಅಷ್ಟೊಂದು ಈ ವರ್ಷ. ಮಳೆ ಬೇರೆ ಬರ್ತಾ ಇದೆ, ಅಂಗಡಿ ಹಾಕಕ್ಕೆ ಬಿಡ್ತಾ ಇಲ್ಲ.
ಬಿಡ್ತಾ ಇಲ್ಲ. ಹೆಚ್ಚಾಗಿ ಮಹಿಳೆಯರು ತನ್ನ ಸ್ವಂತ ಕಾಲಲ್ಲಿ ನಿಲ್ಬೇಕು ಅನ್ನುವಂತಹ ದೃಷ್ಟಿಯಿಂದ ಏನಾದರೂ ಸಣ್ಣ ಪುಟ್ಟ ಬಿಸ್ನೆಸ್ಗಳನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ಕೂಡ ಅಷ್ಟೇ ಮಹಿಳೆಯರು ಮೆಹಂದಿ ಡಿಸೈನ್ ಆಗಿರ್ಬೋದು ಅಥವಾ ಕಾಲಿಗೆ ಬೇಕಾಗಿರುವಂತಹ ದೃಷ್ಟಿ ಮಣಿಗಳನ್ನ ಇಟ್ಕೊಂಡು ಸೇಲ್ ಮಾಡ್ತಾ ಇರುವಂತಹದ್ದು. ನಮಸ್ತೆ ಮೇಡಮ್, ಯಾವೂರು?
தமிழ்நாடு சேலம்.
ಸೇಲಂನವರಾ?
ஆ,
ಓಕೆ, ಎಷ್ಟು ಚಾರ್ಜ್ ಮಾಡ್ತೀರಾ? ಎಷ್ಟು ಪ್ರೈಸ್?
50 50 50.
50 ರೂಪಾಯಿ. ಓಕೆ, ನಂಗೆ ಕೈಗೊಂದು ಹಾಕ್ತೀರಾ ಹೇಗೆ ಕಾಣಿಸ್ತದೆ ಅಂತ ತೋರಿಸಿ.
சரி.
ಮೇಡಮ್ ಮೇಡಮ್ ನಮ್ಮ ಜಾಸ್ತಿ ರೇಟ್ ಹೇಳುವುದಿಲ್ಲ.
ಹಾ, ಹೇಳಿ ಹೇಳಿ, ನೀವು ಹೇಳಿ
ನಾವು ಹೊಟ್ಟೆಗೆ ವ್ಯಾಪಾರ ಮಾಡುವುದು ಕಡಿಮೆ
சித்தல கண்ணு கண்ணு சைத்தான் ஐயாவனே நம்மளுக்கு பாசம் வரணும்.
ಹೇಳಿ ಹೇಳಿ ಬನ್ನಿ.
ನಮ್ಮ ತಮಿಳ್ನಾಟ್ಲೇ ಬಂದது.
ಓಕೆ ಓಕೆ
ನಮ್ಮ ಹೊಟ್ಟೆಗೆ ವ್ಯಾಪಾರ ಮಾಡುವುದು. ನಮ್ಮ ಅಂಗಡಿ ಚಿಕ್ಕ ಚಿಕ್ಕ ಅಂಗಡಿ, ಮನುಷ್ಯರ ಅಂಗಡಿ.
ಓಕೆ,
ನಮ್ಮ ಕಾಲ್ ಚೈನ್, ಮಾಲೆ, ಬಳೆ ಎಲ್ಲ ಸೇಲ್ ಮಾಡುವುದು.
ಎಲ್ಲ ಸೇಲ್ ಮಾಡ್ತಾ ಇದ್ದೀರಾ?
ದೇವರಿಗೂ ಕೂಡ ಸೇಲ್ಗೆ ಕೊಡ್ತೀವಿ.
ಹಾಕಿ ಅಮ್ಮ, ನೀವು ಕೈಗೆ ಹಾಕಿ.
ಚಲೋ ಚಲೋ. ನಮ್ಮ ಎಲ್ಲ ದೇವಸ್ಥಾನದಲ್ಲಿ ಬರ್ತದೆ ವ್ಯಾಪಾರ ಮಾಡುವುದು.
Okay okay. ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು ನನ್ನ ಕೈಗೆ ಸುಂದರವಾಗಿರುವಂತಹ ಒಂದು ಮೆಹಂದಿ ಡಿಸೈನ್ ಅನ್ನ ಹಾಕಿರುವಂತಹದ್ದು, ಸ್ಪೀಡ್ ಮೆಹಂದಿ ಆಗಿರುವಂತಹ ಡಿಸೈನ್ ಅನ್ನ ಹಾಕಿರುವಂತಹದ್ದು, ಸಿಂಪಲ್ ಆಗಿ ಚೆನ್ನಾಗಿರುವಂತಹ ಲುಕ್ಕಿನಲ್ಲಿ ಈ ಒಂದು ಡಿಸೈನ್ ಅನ್ನ ಮಾಡಿದ್ದಾರೆ. ಜೊತೆಗೆ ಇದಕ್ಕೆ 50 ರೂಪಾಯಿ ಚಾರ್ಜ್ ಮಾಡ್ತಾರಂತೆ, ತಮಿಳುನಾಡಿಂದ ಬಂದಿರುವಂತಹದ್ದು.
ನಮ್ಮ ತಮಿಳ್ನಾಡು ವರ್ಷ ವರ್ಷ ಬರ್ತದೆ ಜಾತ್ರೆ.
ಹೌದು, ಅವ್ರು ಹೇಳ್ತಾ ಇದ್ರು ಹೊಟ್ಟೆಪಾಡಿಗಾಗಿ ನಾವು ವರ್ಷ ವರ್ಷ ಬರ್ತೀವಿ, ದೇವರು ನಮ್ಮನ್ನ ಕೈ ಬಿಡೋದಿಲ್ಲ, ಕೈ ಹಿಡಿತಾರೆ ಅನ್ನುವಂತಹ ಮಾತುಗಳನ್ನ ಹೇಳಿದ್ರು. ಜೊತೆಗೆ ಇಲ್ಲಿ ಕೂಡ ಅಷ್ಟೇ ದೃಷ್ಟಿಮಣಿಗಳನ್ನ ಇಟ್ಟಿದ್ದಾರೆ. ಬೇಕಾಗಿರುವಂತಹ ಕಾಲಿಗೆ ಬೇಕಾಗಿರುವಂತಹ ದೃಷ್ಟಿಮಣಿಗಳು, ವೆರೈಟಿ ಆಗಿರುವಂತಹ ದೃಷ್ಟಿಮಣಿಗಳಿವೆ. ಜೊತೆಗೆ ಇಲ್ಲಿ ಕೂಡ ಅಷ್ಟೇ ನಮ್ಮ ಕೈಗೆ ಬೇಕಾಗಿರುವಂತಹ ಏನ್ ಹೇಳ್ತಾರೆ ಇದಕ್ಕೆ, ಪಂಚಲೋಹ ಬಳೆಗಳು ಕೂಡ ಇವೆ. ಜೊತೆಗೆ ಇಲ್ಲಿಯೂ ಅಷ್ಟೇ ಕಾಲುಗಳಿಗೆ ಬೇಕಾಗಿರುವಂತಹ ಮ್ಯಾಚಿಂಗ್ ಬಳೆಗಳು ಕೂಡ ಕಾಣಿಸ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹದ್ದು. ಪ್ರತಿ ವರ್ಷ ಎಲ್ಲಾ ಜಾತ್ರೆಗಳಲ್ಲೂ ಕೂಡ ನೋಡ್ತೀವಿ. ಸುಬ್ರಹ್ಮಣ್ಯ ಷಷ್ಠಿಯಲ್ಲೂ ಕೂಡ ಈ ಒಂದು ಬಳೆಗಳು ಕಾಣಿಸ್ತಾ ಇದೆ. ವೀಕ್ಷಕರೇ, ನೀವಿಲ್ಲಿ ನೋಡ್ತಾ ಇರ್ಬೋದು ಮೀನಿನ ಬಲೆಗಳಿಗೆ ಹೆಚ್ಚಿನ ಡಿಮಾಂಡ್ ಕಾಣಿಸ್ತಾ ಇದೆ. ಸರ್ ನಮಸ್ತೆ.
ನಮಸ್ತೆ.
ಪುದರ್ ಸರ?
ಪ್ರಶಾಂತ್.
ಓ, ಇಲ್ಲಡೆ ಎಂಚುಂಡು ಡಿಮಾಂಡ್?
ಉಜಿರೆ ಉಜಿರೆ.
ಡಿಮಾಂಡ್ ಉಂಡಾ?
ಹಾಂ, ಡಿಮ್ಯಾಂಡ್ ಉಂಟು, ಮೂಲು ಡಿಮ್ಯಾಂಡ್ ಉಂಟು.
ಓಕೆ, ಏತ್ ಡಿಮಾಂಡ್ ಉಂಟು. ಏತ್ ಪನ್ಪರ್?
ಹಾಂ ಹಾಂ ಹಾಂ, ಬಲೆ ಸುಮಾರು ಉಂಟು.
ಓಕೆ, ವೆರೈಟಿ ಬಲೆಯಾ?
ಹಾಂ, ವೆರೈಟಿ ವೆರೈಟಿ, ಬೇತೆ ಬೇತೆ ವೆರೈಟಿ ವೆರೈಟಿ ಬಲೆ.
ಪ್ರತಿ ವರ್ಷ ಬರ್ಪಾರ, ಈ ವರ್ಷ ಫಸ್ಟ್?
ಪ್ರತಿ ವರ್ಷ.
ಈ ಸತಿ ಡಿಫೆನ್ಸ್ ಆರ್ಡರ್ ತಿಕ್ಕೊಂಡು.
ಆರ್ಡ್ರ್ ಪೂರ ಎಡ್ಡೆ ತಿಕ್ಕುಂಡು. ಎಷ್ಟು ಎಷ್ಟು ಆರ್ಡ್ರು.
ಓಕೆ, ಡಿಮಾಂಡ್ ಉಂಟು.
ಹಾಂ, ಡಿಮ್ಯಾಂಡ್.
ಓಕೆ, ಸರಿ ಸರ್, thank you.
ಹಾಂ, ಓಕೆ ಓಕೆ.
ಎಸ್, ನೀವಿಲ್ಲಿ ನೋಡ್ತಾ ಇರ್ಬೋದು ಹಿರಿಯ ಜೀವ ಒಂದು ಚರ್ಮುರಿಯನ್ನ ಮಾಡ್ತಾ ಇರುವಂತಹ. ಸರ್ ನಮಸ್ತೆ, ಹೆಸರು?
ನಮಸ್ತೆ ಮೇಡಮ್, ಸುರೇಂದ್ರ ಅಂತ.
ಯಾವ ಊರು? ಇದೇ ಸುಬ್ರಹ್ಮಣ್ಯದ.
ಇದೆ ಸುಬ್ರಹ್ಮಣ್ಯ ನೂಚಿಲ.
ಪ್ರತಿ ವರ್ಷ ಮಾಡ್ತೀರಾ?
ಹಾಂ, ಪ್ರತಿ ವರ್ಷ ಮಾಡ್ತೀವಿ ನಾವು.
ಪ್ರತಿ ವರ್ಷ ಅಂಗಡಿ ಇಡ್ತೀರಾ? ಓಕೆ, ಹೆಂಡತಿ ವೈಫ್ ಕೂಡ ಇದ್ದಾರೆ ಸಪೋರ್ಟಿವ್ ಆಗಿ.
ಹೌದು ಹೌದು, ಪರವಾಗಿಲ್ಲ.
ಓಕೆ, ಸೇಲ್ ಇದೆಯಾ?
ಅಂದರೆ ಯಾವಾಗವರೆಗೆ ಜನ ಕಡಿಮೆ ಇತ್ತು, ಇವಾಗ ಜನ ಇದ್ದಾರೆ.
ಓಕೆ, ಜನ ಇದ್ದಾರೆ.
ಹಾಂ, ಪರವಾಗಿಲ್ಲ.
ಓಕೆ, ಎಷ್ಟು ಚಾರ್ಜ್ ಮಾಡ್ತೀರಾ?
ಒಂದು 30 ರೂಪಾಯಿ ಮಾಡ್ತೀವಿ ನಾವು.
30 ರೂಪಾಯಿ. ಎಷ್ಟು ವರ್ಷ ಆಯ್ತು ಸರ್ ನೀವು ಈ ಸೇವೆ ಮಾಡ್ತಾ ಇರುವಂತಹದ್ದು?
ನಾವು ಸಾಧಾರಣ ಒಂದು 9 ವರ್ಷ ಆಯ್ತು ಮೇಡಮ್ ಇದು.
9 ವರ್ಷ ಆಯ್ತು. ತೃಪ್ತಿ ಇದೆ? ತೃಪ್ತಿ ಇದೆ.
ಇದೆ, ಪರವಾಗಿಲ್ಲ.
ನಿಮ್ಮ ವೈಫಿಗೆ ಏನೆಲ್ಲ ಐಟಮ್ ಇದೆ?
ಅಂದರೆ ನಾವು ಸೋಡಾ ಐಟಮ್ ಇದೆ, ಸೋಡಾದಲ್ಲಿ ಮಡಿಕ ಸೋಡಾ ಮತ್ತು ಸ್ವೀಟ್ ಸಾಲ್ಟ್ ಮಸಾಲೆ.
Okay okay okay. Yes, ನೀವಿಲ್ಲಿ ನೋಡ್ತಾ ಇರ್ಬೋದು ಹೆಣ್ಣು ಮಕ್ಕಳಿಗೆ ಹೆಚ್ಚಾಗಿ ಪ್ರೀತಿಯಿಂದ ಕೈಗೆ ತೊಡಸ್ಕೊಳ್ಳುವಂತಹ ಬಳೆಗಳಿವೆ. ವೆರೈಟಿ ವೆರೈಟಿ ಕಲರ್ ಇರುವಂತಹ ಬಳೆಗಳು ನೀವು ನೋಡ್ತಾ ಇದ್ದೀರಾ. ಸುಬ್ರಹ್ಮಣ್ಯ ಷಷ್ಠಿಯಲ್ಲಿ ಹೆಚ್ಚಾಗಿ ಬಳೆಗಳು ಕೇಂದ್ರ ಬಿಂದಾಗಿರುವಂತಹದ್ದು ನೀವು ನೋಡ್ತಾ ಇರ್ಬೋದು. ಗ್ರೀನ್ ಕಲರ್ನ ಬಳೆಗಳಿವೆ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹದ್ದು. ಸರ್, ಎಷ್ಟು ಹೇಳ್ತೀರಾ ಡಜನಿಗೆ? ಸರ್ ನಮಸ್ತೆ, ಯಾವ ಊರು?
ತೀರ್ಥಹಳ್ಳಿ.
ಹೆಸರು?
ಗುರುಮೂರ್ತಿ ಅಂತ.
ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ.
ಹೇಗಿದೆ ಬಿಸ್ನೆಸ್ ಇವಾಗ?
ಸಾಧಾರಣ.
ಸಾಧಾರಣ ಇದೆ. ಓಕೆ, ಎಷ್ಟು ಹೇಳ್ತೀರಾ ಸರ್ ಡಜನಿಗೆ? ಎಷ್ಟು ಹೇಳ್ತೀರಾ?
100 ರೂಪಾಯಿ.
100 ರೂಪಾಯಿ. ಪ್ರತಿಯೊಂದು 100 ಅಲ್ಲ, ಡಿಪೆಂಡ್ಸ್? ಪ್ರತಿಯೊಂದು 100 ಡಿಪೆಂಡ್ಸ್, ಬೇರೆ ಬೇರೆ ರೇಟ್ ಇದೆಯಾ?
ಬೇರೆ ಬೇರೆ ಇದೆ.
ಬೇರೆ ಬೇರೆ ರೇಟ್ ಇದೆ. Thank you. Subrahmanya ಷಷ್ಠಿಯಲ್ಲಿ ಒಬ್ರು ಚರ್ಮುರಿನ ಮಾಡ್ತಾ ಇದ್ದಾರೆ, ಹೆಂಗಾಗಿರುವವರು. ಸರ್ ನಮಸ್ತೆ.
ನಮಸ್ತೆ.
ಸರ್, ಹೇಗಿದೆ ಬಿಸ್ನೆಸ್?
ಸೂಪರ್.
ಸೂಪರ್. ಪ್ರತಿ ವರ್ಷ ಮಾಡ್ತೀರಾ ಹೇಗೆ?
ಪ್ರತಿ ವರ್ಷ.
ಎಷ್ಟು ವರ್ಷ ಆಯ್ತು?
11 ವರ್ಷ ಆಯಿತು.
11 ವರ್ಷ ಆಯ್ತು. ಬರೇ ಚರ್ಮುರಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ.
ಚರ್ಮುರಿ.
ಏನು ನಿಮ್ಮ ಡಿಫ್ರೆಂಟ್ ಅಂದ್ರೆ ಸ್ಟೈಲ್ ಏನು ಅಂತ ನಿಮ್ಮದು?
ಇದು ತುಳುನಾಡಿನಲ್ಲಿ ನಾವು ಒಂದೇ ವೆರೈಟಿಯಲ್ಲಿ ಮಾಡ್ತೇವೆ, ಕುಚ್ಚಲಕ್ಕಿಯಲ್ಲಿ. ಅದೇ ತುಳುನಾಡಿನಲ್ಲಿ ಸ್ಪೆಷಲ್.
ಸ್ಪೆಷಲ್.
ಎಸ್.
ಓಕೆ, ಬೇರೆ ಏನೆಲ್ಲ ಐಟಮ್ಸ್ ಇದೆ ನಿಮ್ಮದು?
ಬೇರೆ ಫ್ರೂಟ್ಸು ಮ್ಯಾಂಗೋ ಉಂಟು ಮತ್ತು ಪೈನಾಪಲ್ ಇಡ್ತೇವೆ.
ಹಾ, ಸೇಲ್ ಆಗತ್ತೆ.
ಸೇಲ್ ಆಗುತ್ತೆ.
ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ ಹೇಗೆ ಜನ?
ಹೌದು, ಎಸ್.
ಯಾವ ಊರಿನವ್ರು ಸರ್ ನೀವು?
ಇಲ್ಲಿ ಧರ್ಮಸ್ಥಳ.
ಧರ್ಮಸ್ಥಳ. ಎಲ್ಲಿ?
ಧರ್ಮಸ್ಥಳ.
ಧರ್ಮಸ್ಥಳದವರು. ಓಕೆ, ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ ಜನ ಇಲ್ಲಿಗೆ, ನಿಮ್ಮ ಟೇಸ್ಟೇ ಬೇಕು ಅಂತ.
ಹೌದು. ಎಸ್.
ಓಕೆ, ನೀವು ಒಬ್ಬರೇ ಮಾಡ್ತಾರೆ, ಹೆಲ್ಪಿಂಗ್ ಹ್ಯಾಂಡ್ ಯಾರು ಇದ್ದಾರಾ?
ಹೆಲ್ಪಿಂಗ್ 2-3 ಜನ ಇರ್ತಾರೆ.
ಇದ್ದಾರೆ. ಓಕೆ, ಎಷ್ಟು ಚಾರ್ಜ್ ಮಾಡ್ತೀರಾ ಸರ್?
30 rupees.
30 rupees.
Yes.
Okay, ಒಂದ್ಸಲ ಮಾಡಿ ತೋರಿಸಿ ಅಲ್ಲ.
Coconut oil, pure oil, pure coconut ತೆಂಗಿನ ಆಯಿಲ್.
ಹಾಂ, ಪ್ಯೂರ್ ಆಯಿಲ್, ತೆಂಗಿನ oil. ಓಕೆ, ನೀವು ಮಾಡಿ ತೋರಿಸಿ ಒಂದ್ಸಲ.
ಫಸ್ಟ್.
ಮೊಬೈಲ್ ನಿನ್ನೊಟ್ಟಿಗೆ ಉಂಟಾ ಅಂತ? ನಿನ್ನೊಟ್ಟಿಗೆ ಉಂಟು ಮೊಬೈಲ್? ನೊಟ್ಟಿಗಿಲ್ಲ ಮೊಬೈಲ್, ನನ್ನೊಟ್ಟಿಗಿಲ್ಲ. ಜಾಸ್ತಿ ಟೇಸ್ಟ್ ಬರಬೇಕಾದ್ರೆ ಇದನ್ನೇ ಹಾಕಬೇಕು ಅಲ್ವಾ?
ಎಸ್, ಹೌದು.
ಓಕೆ
ಇದರಲ್ಲಿ 4 ಬಗೆಯ ಮಸಾಲೆ ಉಂಟು, ನಾವೇ ರೆಡಿ ಮಾಡ್ತೇವೆ.
Okay okay.
ನೀವು ಗಮನಿಸ್ತಾ ಇರ್ಬೋದು, ಕಳೆದ 11 ವರ್ಷಗಳಿಂದ ಈ ಒಂದು ಚರ್ಮುರಿ ಬಿಸ್ನೆಸ್ ಮಾಡಿಕೊಂಡು ಬದುಕನ್ನ ಕಟ್ಟಿಕೊಂಡಿರುವಂತಹದ್ದು. ಸರ್, ನಿಮ್ಮ ಹೆಸರೇನು ಹೇಳಿದ್ರಿ? ಅರುಣ್ ಹೇಳುವವರು ತಮ್ಮ 12 ವರ್ಷಗಳಿಂದ ಈ ಒಂದು ಚರ್ಮುರಿ ಬಿಸ್ನೆಸ್ ಅನ್ನ ಇಟ್ಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಟೇಸ್ಟ್ ಕೊಡ್ತಾ ಇದ್ದಾರೆ. ಯಾವ ರೀತಿ ಟೇಸ್ಟ್ ಅಂತ ತೋರಿಸ್ತೀನಿ ನಾನು. ಚೆನ್ನಾಗಿದೆ. ಎಸ್, ಮಹಿಳೆಯರಿಗೆ ಹೆಚ್ಚಾಗಿ ಬೇಕಾಗಿರುವಂತಹ ಚೈನ್ಗಳು ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಒಂಥರ ನೆಕ್ಲೆಸ್ ಟೈಪ್ ಇರುವಂತಹ ಚೈನ್ಗಳು. ಎಷ್ಟು ಚಾರ್ಜ್ ಮಾಡ್ತೀರಾ ಸರ್? ಎಷ್ಟು ಚಾರ್ಜ್?
ಮೇಡಮ್ 50 ರೂಪಾಯಿ.
ಪ್ರತಿ 50 ರೂಪಾಯಿ.
ಹಾಂ, ಯಾವ್ದಾರ ತೊಗೊಳ್ಳಿ, 50 ರುಪೀಸ್.
50 ರೂಪಾಯಿ.
ಹಾಂ, 50 ರೂಪಾಯಿ.
ಓಕೆ, ಇದೆಲ್ಲವೂ ಕೂಡ 50 ರೂಪಾಯಿ.
ಎಲ್ಲ 50 ರೂಪಾಯಿನೇ ಮೇಡಮ್.
ಎಸ್, ಅವ್ರು ಹೇಳ್ತಾ ಇದ್ದಾರೆ ಪ್ರತಿ ಒಂದು ಚೈನ್ ಯಾವ್ದು ಕೂಡ ಪಿಕ್ ಮಾಡ್ಕೊಳ್ಬೋದು, 50 ರೂಪಾಯಿಗೆ ಸೇಲ್ ಮಾಡ್ತಾ ಇರುವಂತಹ ಮಾತನ್ನ ನೀವು ನೋಡ್ತಾ ಇದ್ದೀರಾ. ಇದು ವೈಟ್ ಕಲರ್ ನಲ್ಲಿ ತುಂಬಾನೇ ಚೆನ್ನಾಗಿ ಕಾಣಿಸುವಂತಹದ್ದು. ನಾವು ಸಾರಿ ಏನಾದ್ರೂ ಉಟ್ಕೊಂಡು ಹೋದ್ರೆ ಇಂತಹ ನಾವು ಚೈನ್ಗಳನ್ನ ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸ್ತದೆ. ನೀವು ನೋಡ್ತಾ ಇದ್ದೀರಾ ಡಿಸ್ಪ್ಲೇ ಅಲ್ಲಿ ಈ ತರ ಚೈನ್ಗಳಿಗೆ 50 ರೂಪಾಯಿ ಹೇಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಗುಲಾಬಿಗಳನ್ನ ಕೂಡ ಇಟ್ಟಿರುವಂತಹದ್ದು, ವೆರೈಟಿ ಇರುವಂತಹದ್ದು 20 ರುಪೀಸ್.
20 ರುಪೀಸ್ ಗುಲಾಬಿ. ಹೌದು, 20 ರುಪೀಸ್.
ಯಾವ ತಗೊಂಡು 20 ರುಪೀಸ್.
ಯಾವ ತೊಗೊಂಡು 20 ರುಪೀಸು.
ಓಕೆ, ತೋರಿಸಿ ಸರ್, ಡಿಸ್ಪ್ಲೇಗೆ ತೋರಿಸ್ಬಿಡಿ.
ಪಕ್ಕ ಫ್ಯಾನ್ಸಿ ಇದೆ, ಯಾವ್ದಾರ ತೊಗೊಳ್ಳಿ, 20 ರುಪೀಸು.
ಓಕೆ, ಇದು
ಹೂವು ಕಲರ್ಸ್ ಇದೆ, ಒಂದು 6-7 ಕಲರ್. ಯಾವ್ದಾರ ತೊಗೊಳ್ಳಿ, 20 ರುಪೀಸು. ಹಾಂ, ಪರವಾಗಿಲ್ಲ, ಇವಾಗ ಸ್ಟಾರ್ಟ್ ಆಗಿದೆ, ನೋಡ್ಬೇಕು, ಹೌದು, ಮಾಡ್ಬೇಕು.
20 ರುಪೀಸ್. ಹೇಗಿದೆ ಸರ್ ಬಿಸ್ನೆಸ್ ಈ ಸತಿ? ಪರವಾಗಿಲ್ಲ, ಸ್ಟಾರ್ಟ್ ಆಗಿದೆ. Thank you.
Okay.
ಮಹಿಳೆಯರು ಹೆಚ್ಚಾಗಿ ಇಷ್ಟಪಡುವಂತಹದ್ದು ಜ್ಯುವೆಲರ್ಸ್ಗಳು. ಇಲ್ಲಿ ಯಾವ ತಕೊಂಡ್ರು ಕೂಡ 20 ರೂಪಾಯಿ ಹೇಳ್ತಾ ಇದ್ದಾರೆ. ಎನಿ ಒನ್ ಯಾವುದೇ ಪರ್ಚೇಸ್ ಮಾಡಿದ್ರು ಕೂಡ 20. ಸರ್ ಹೇಳಿ, ಯಾವ ತಕೊಂಡ್ರು 20 ರೂಪಾಯಿನ?
ಎನಿ ಒನ್ ಐಟಮ್ 20, ಯಾವ್ದಾರ ತೊಳಿ 20 ರೂಪಾಯಿ.
ಏನೆಲ್ಲಿದೆ ಏನೆಲ್ಲಿದೆ ಎಲ್ಲ ಫ್ಯಾನ್ಸಿ ಐಟಮ್
ನೈಲ್ ಪಾಲಿಶ್ ಇದೆ, ಏರ್ ಬ್ಯಾಂಡ್ ಇದೆ, ಯಾವ್ದು ಬೇಕಾದ್ರೂ ತೊಳಿ ನಿಮಗೆ ಎಲ್ಲ ಯಾವ್ದಾರ ತೊಳಿ 20 ರೂಪಾಯಿ.
20 ರೂಪಾಯಿ, 20 ರೂಪಾಯಿ. ಹೇಗಿದೆ ಸರ್ ಬಿಸ್ನೆಸ್?
ಬಿಸ್ನೆಸ್ ನಡೀತಾ ಇದೆ ಮೇಡಮ್, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಓಕೆ, ಅವ್ರು ಹೇಳ್ತಾ ಇದ್ದಾರೆ ಯಾವುದೇ ತಗೊಳ್ಳಿ 20 ರೂಪಾಯಿ ಅಂತ. ನೀವು ಬರ್ಬೋದು, ಬಂದು ಆರಾಮ್ಸೆ ಪಿಕ್ ಮಾಡ್ಕೊಳ್ಬೋದು. ನೈಲ್ ಪಾಲಿಶ್ ಇದೆ, ಜೊತೆಗೆ ಕೋಮ್ಸ್ ಇದೆ, ಹೇರ್ ಬ್ಯಾಂಡ್ಸ್ ಇದೆ, ಕ್ಲಿಪ್ಸ್ ಇದೆ, ಜೊತೆಗೆ ನೈಲ್ ಪಾಲಿಶ್ ಕ್ಲಿಪ್ಗಳು, ಜೊತೆಗೆ ಲಿಪ್ ಬಾಮ್, ಜೊತೆಗೆ ನಮ್ಮ ಮುಖಕ್ಕೆ ಹಾಕುವಂತ ಸ್ಪಾಂಜ್ಗಳು ಎಲ್ಲವೂ ಕೂಡ ಇದೆ. ಯಾವ್ದು ತಗೊಂಡ್ರು ಕೂಡ ಬರೀ 20. ಅವ್ರು ಅನೌನ್ಸ್ ಮಾಡ್ತಾನೆ ಇದ್ದಾರೆ 20 20 20, ಯಾವ್ದು ತಗೊಂಡ್ರು ಕೂಡ 20. ಸಂಪೂರ್ಣವಾಗಿ ಮಹಿಳೆಯರು ಈ ಒಂದು ಮಳಿಗೆಯಲ್ಲಿ ಕಾಣಿಸ್ತಾ ಇರುವಂತಹದ್ದು ಬಳೆ, ಜೊತೆಗೆ ಕಿವಿಗೆ ಬೇಕಾಗಿರುವಂತಹ ಕಿವಿಯೋಲೆಗಳು, ಚೈನ್ಗಳು ಎಲ್ಲವೂ ಕೂಡ ಮಹಿಳೆಯರು ಪರ್ಚೇಸ್ ಮಾಡ್ತಾ ಇದ್ದಾರೆ. ಓನರ್ ಇಲ್ಲಿ ಕಾಣಿಸ್ತಾ ಇದ್ದಾರೆ. ಮೇಡಮ್ ನಮಸ್ತೆ, ಫುಲ್ ಬಿಸಿ ಅನಿಸ್ತಾ ಇದೆ ನೀವು, ಹೇಗಿದೆ ರೆಸ್ಪಾನ್ಸ್ ಎಲ್ಲ?
ನಮಸ್ತೆ ಮ್ಯಾಮ್. ಹೌದು ಹೌದು, ಸ್ವಲ್ಪ ಬ್ಯುಸಿ. ಹಾಂ, ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ ಮೇಡಮ್.
ಆ ಕಡೆ ನೋಡಿ, ಚೆನ್ನಾಗಿದೆ. ಓಕೆ, ಯಾವ ಊರು ನೀವು?
ನಮ್ಮದು ಉಜಿರೆ.
ಉಜಿರೆ.
ಹೌದು.
ಓಕೆ, ಹೆಸರು?
ನೇತ್ರ ಅಂತ.
ಪ್ರತಿ ವರ್ಷ ಬರ್ತೀರಾ ಅಲ್ಲ?
ಪ್ರತಿ ವರ್ಷ ಬರ್ತೇವೆ.
ಹೇಗಿದೆ ಕಳೆದ ವರ್ಷಕ್ಕಿಂತ ಕಂಪೇರ್ ಮಾಡಿದ್ರೆ ಡಿಫ್ರೆಂಟ್?
ಸ್ವಲ್ಪ ಜನ ಜಾಸ್ತಿ ಇದ್ದಾರೆ ಈ ಸಲ.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಈ ವೃತ್ತಿಯನ್ನ?
ಹೌದು. ನಾನೊಂದು 16 ವರ್ಷ ಆಯ್ತು ಮೇಡಮ್.
16 ವರ್ಷದಿಂದ ಮಾಡ್ತಾ ಇದ್ದೀರಾ.
ಹೌದು ಹೌದು ಹೌದು.
ಇದರಲ್ಲೇ ಜೀವನ ಕಟ್ಕೊಳ್ತಾ ಇದ್ದೀರಾ?
ಉಜಿರೆಯಲ್ಲಿ ಶಾಪ್ ಆಗ್ತಾ ಉಂಟು, ಜನವರಿ 1ರಿಂದ ಓಪನ್ ಆಗ್ತದೆ.
ಆಗ್ತಾ ಇದೆ. ಇದೇ ಬಿಸ್ನೆಸ್ ಮಾಡ್ಕೊಂಡು ಸ್ವಂತ ಅಂಗಡಿ ಆಗ್ತಾ ಇದ್ದೀರಾ.
ಹೌದು ಹೌದು.
ಓಕೆ ಮೇಡಮ್, ತೋರಿಸಿ ಒಂದ್ 2-3 ಬಳೆ ಕಲೆಕ್ಷನ್, ಎಷ್ಟು ರೇಟ್ ಹೇಳ್ತೀರಾ ಅಂತ.
ನೋಡಿ, ಇದು ನೋಡಿ, 100 ರುಪೀಸಿಗೆ 4 ಇದೆಲ್ಲ.
ಓಕೆ ಓಕೆ,
ಆಮೇಲೆ ಇದು ಡಜನ್ಗೆ 100 ರೂಪಾಯಿ ಗಟ್ಟಿ ಬಳೆ.
100 ರೂಪಾಯಿ. ಓಕೆ
ಆಮೇಲೆ ಫ್ಯಾನ್ಸಿ ಈಗ ಹೊಸದಾಗಿ ಬಂದಿದೆ, ಇದು ರೈನ್ ಡ್ರಾಪ್ ಬಳೆ ಅಂತ, ಡಜನಿಗೆ 150.
ಓಕೆ ಓಕೆ, 150 ರೂಪಾಯಿ.
ಹ್ಞೂ ಹಾಂ, ಚೈನ್ಸ್ ಆ್ಯಂಟಿಕ್ ಇದೆ, 1 ಗ್ರಾಮ್ ಇದೆ, ಆಮೇಲೆ ಫ್ಯಾನ್ಸಿನ ಇದೆ, ಎಲ್ಲ ರೇಟಲ್ಲಿ ಇದೆ.
ಚೈನ್ಸ್ ಇದೆ ಅಲ್ವಾ? ಚೈನ್ ಹೇಗೆ ಹೇಳ್ತೀರಾ? ಓಕೆ ಓಕೆ, ಚೆನ್ನಾಗಿರುವಂತಹ ಆ್ಯಂಟಿಂಗ್ ನೀವು ನೋಡ್ತಾ ಇರ್ಬೋದು, ಆ್ಯಂಟಿಕ್ ಆಗಿರುವಂತಹ ಚೈನ್ಗಳು.
ಇದೆಲ್ಲ ಆ್ಯಂಟಿಕ್.
ಜೊತೆಗೆ ಇಲ್ಲಿ ಕಿವಿ ಓಲೆ, ಜುಮ್ಕಿಗಳು, ತುಂಬಾನೇ ಮುದ್ದಾಗಿರುವಂತಹ ಜುಮ್ಕಿಗಳು ಹೆಚ್ಚಾಗಿ ಲೇಡೀಸ್ ಅಲ್ಲಿ ಇಷ್ಟಪಡ್ತಾರೆ. ನೀವು ನೋಡ್ತಾ ಇರ್ಬೋದು, ವೈಟ್ ಸ್ಟೋನ್ ನಲ್ಲಿ ತುಂಬಾ ಮುದ್ದಾಗಿರುವಂತಹ ಒಂದು ಕಿವಿಯ ಓಲೆಯನ್ನ ನೋಡ್ತಾ ಇದ್ದಾರೆ. ಎಷ್ಟು ಚಾರ್ಜ್ ಮಾಡ್ತೀರಾ ಮೇಡಮ್ ಇದಕ್ಕೆಲ್ಲ?
ಅದು 100 ಇಂದ ಸ್ಟಾರ್ಟ್ ಮೇಡಮ್, 150 ತನಕ ಇದೆ.
100 ಇಂದ. ಓಕೆ, 150 ತನಕ ಕಾಣಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಸಂಪೂರ್ಣ ಆ ಕಡೆ ಸ್ಟಡ್ಗಳು ಕೂಡ ಕಾಣಿಸ್ತಿದೆ.
ಆ ಕಡೆದೆಲ್ಲ 50 ರುಪೀಸ್.
ಬರೀ ಜುಮ್ಕಿ ಮಾತ್ರ ಅಲ್ಲದೆ ಸ್ಟಡ್ಗಳು ಕೂಡ ಇದೆ. ನಿಮ್ಮ ಡ್ರೆಸ್ಗಳಿಗೆ ಮ್ಯಾಚಿಂಗ್ ಬೇಕಾಗಿರುವಂತಹ ಸ್ಟಡ್ಗಳು ಕೂಡ ಈ ಒಂದು ಶಾಪ್ನಲ್ಲಿ ಇರುವಂತಹದ್ದು. ಜೊತೆಗೆ ಸುಬ್ರಹ್ಮಣ್ಯ ಷಷ್ಠಿಗೆ ಬರುವವರು ಈ ಒಂದು ಶಾಪ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಬೇಕಾಗಿರುವಂತಹ ಇಯರಿಂಗ್ಸ್ ಕಲೆಕ್ಷನ್ ನೀವು ಯೂಸ್ ಮಾಡ್ಕೊಳ್ಬೋದು.